ಲೇಟ್ ಮಾಡಬೇಡಿ ನಾನು ಎಲ್ಲಿ ಲೇಟ್ ಆಗುತ್ತೆ ಏನಿಲ್ಲ ನಾಳೆ ರಾಜ್ಯದ ಎಲ್ಲ ಕಾರ್ಖಾನೆ ಮಾಲೀಕ ಮೀಟಿಂಗ್ ಅನ್ನ ಸಿಎಂ ಅವರು ಬೆಂಗಳೂರಲ್ಲಿ ಕರೆದಿದ್ದಾರೆ ಆ ಹಿನ್ನೆಲೆಯಲ್ಲಿ ಏನೇ ನಿರ್ಣಯ ಆಗ್ತದೆ ಅದನ್ನು ನೋಡ್ಕೊಂಡು ರಾಜ್ಯದ ರೈತರಿಗೆ ಯಾವ ರೀತಿ ಸಹಾಯ ಕೊಡ್ಲಿಕ್ಕೆ ಆಗ್ತದೆ ಆ ಪ್ರಯತ್ನ ನಾವು ಮಾಡ್ತೇವೆ ಸಂಘದವ್ರು ಇಲ್ಲಿವರಿಗೆ ಬಹಳ ಪ್ರಾಮಾಣಿಕವಾಗಿ ಹೋರಾಟ ಮಾಡಿರ ಆ ಹೋರಾಟಕ್ಕೆ ಒಂದು ಶಕ್ತಿ ತುಂಬತಕ್ಕಂತ ಪ್ರಯತ್ನ ನಾವು ಮಾಡ್ತಾ ಇದೀವಿ ತಮ್ಮನ್ನು ತಡೆಯೋ ಪ್ರಯತ್ನ ಏನಾದ್ರು ಆಗ್ತಾ ಇದೆಯಾ ಅದು ಹೋಗ್ಬೇಡಿ ಮಾಡ್ಬೇಡಿ ಪಾತ್ರ ಆ ರೀತಿ ಆಗ್ತಾ ಇದಾರ ಈ ರೀತಿ ಏನು ಒತ್ತಡ ಇರುವುದಿಲ್ಲ ಇನ್ನ ಎಚ್ ಕೆ ಪಾಟೀಲ್ ಹೋಗಿದ್ರು ಆ ಸಂದರ್ಭದಲ್ಲಿ ಪ್ರಯತ್ನ ಅಂತೂ ಎಲ್ಲರೂ ಮಾಡಬೇಕಾಗ್ತದೆ ಸರ್ಕಾರ ಮಾಡಬೇಕಾಗ್ತದೆ ಸಚಿವರು ಮಾಡಬೇಕ ಜಿಲ್ಲಾಧಿಕಾರಿಗಳು ಕೂಡ ಮಾಡಿದ್ದಾರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದು ಏನಂದ್ರೆ ಸಿಚುವೇಶನ್ ಹಾಲ್ ಅಪ್ ಸಡನ್ ಇದು ಬ್ಲಾಸ್ಟ್ ಆಗಿದೆ. ಅಂದ್ರೆ ಕೂಲ್ ಮಾಡ್ಕೊಂಡು ರಸ್ತೆ ಮಾಡ್ಕೊಂಡು ಸಂಧರ್ಶಿಕ ಆಗಿಬಿಡ್ತು. ಸಾಮರಸ್ಯದಿಂದ ಬಗೆಯರ್ಬೇಕು ಅಂತ ಹೇಳಿ ಒಂದು ಪ್ರಯತ್ನ ಮಾಡ್ತಾರiga 3500 ಅಂತ ನಾವು ಒಪ್ಪ್ತೀವಿ ಅಂತ ಮಾತ್ರ 100% ಆ ವಿಚಾರೇ ಇಲ್ಲಿ ಬೇಡ. ನಾನು ಅವ್ರ ಜೊತೆ ಮಾತಾಡ್ತೀನಿ ನಿಮಗೆ. ಆಕ್ಟರಿ ಅದರಲ್ಲಿ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಹೊರಟಿದ್ದೀವಿ. ದರ ಕೊಡೋದು ಏನು ಸಮಸ್ಯೆ ಆಗ್ತಾ ನಮ್ಮ ಕೈಯಲ್ಲಿ ರೀ. ಕೇಂದ್ರ ಸರ್ಕಾರದ ಎಲ್ಲಿದೆ ದರ ಕೊಡೋದು ಎಫ್ ಆರ್ ಪಿ ಆರ್ ಕೈಯಲ್ಲಿದೆ ನಮ್ಮವರು ಇವತ್ ಏನ್ ಹೇಳ್ತಾ ಇದ್ದೀರಿ ನಾನು ಸಕ್ಕರೆ ಸಚಿವನಾಗಿ ಬಂದಿಲ್ಲ ಅಂತ ಹೇಳ್ತೀನಿ ದೇಶದ ಸಕ್ಕರೆ ಸಚಿವರು ಇದೇ ರಾಜ್ಯದವ್ರು ಇದ್ದಾರೆ ದುರ್ದೈ ವಾಶ ಇನ್ನೂರಿಗೆ ಅವ್ರ ಹೆಸರೇ ತೆಗ್ದಿಲ್ಲ ನೀವು ಯಾರು ಪ್ರಹ್ಲಾದ್ ಜೋಶಿ ಅವರು ಯಾರು ಅದು ಗೊತ್ತಿಲ್ಲ ನಿಮ್ಗೆ ಹೇಳುದಲ್ಲ ನಾನು ಅವ್ರ ಆರೋಪ ಮಾಡಿದ್ದು ಪ್ರತಿಕ್ರಿಯೆ ಕೊಡಕ್ ಬಂದಿಲ್ಲ ಸರ್ ಸಮಸ್ಯೆ ಬಗೆಹರಿಸ್ತೀವಿ ಸಮಸ್ಯೆ ಅವ್ರ ಕೈಯಲ್ಲೇ ಇತ್ತು ಪರಿಹಾರ ಇವತ್ತು ಅವ್ರ ಕೈಯಲ್ಲೇ ಇದೆ ಇವು ಎಫ್ ಆರ್ ಪಿ ನಿಗದಿ ಮಾಡೋರು ಯಾರು ಕೇಂದ್ರ ಸರ್ಕಾರ ಅವ್ರ ಅವ್ರಿಗಿ ದೇಶಕ್ಕೆ ನಿಗದಿ ಆಗಿದೆ ಅಲ್ರಿ ದೇಶಕ್ಕೆ ಎಫ್ ಆರ್ ಪಿ ನಿಗದಿ ಮಾಡಿದವರು ಅವರು ಈಗ ಅದನ್ನ ಬಗೆಹರಿಸಬೇಕಾಗಿದೆ ಅವ್ರ್ ಇನ್ನೂ ಹೆಚ್ಚಿನ ಬೇಡಿಕೆ ಇದೆ ಇನ್ನು ಸಾಧ್ಯ ಆದಷ್ಟು ಪ್ರಯತ್ನ ನಾಳೆ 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 ನಾವು ಹೇಳ್ತೀವಿ ಇವತ್ತು ಅಲ್ಲಿ ಹೋಗಿ ಅವ್ರ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ ಜೊತೆ ನಾವು